ಪೇಪರ್ ಅಂತ, ಇದು ಪೇಪರ್ ಅಂತ.
ಸ್ಟಾರ್ಟ್ ಮಾಡಿ.
ಎಲ್ರಿಗೂ ನಮಸ್ಕಾರ. ಇದು ಲಕ್ಷ್ಮೀ ಶನೇಶ್ವರ ಅಂತ ನಾಮಕರಣ ಆಗಿರುವಂತಹ ದೇವಸ್ಥಾನ ಸಾಲಿಗ್ರಾಮದಲ್ಲಿದೆ, ಬಸವೇಶ್ವರ ಬ್ಲಾಕ್ ಬೋರೆ. ಐವತ್ತೇಳನೇ ವರ್ಷದ ವಾರ್ಷಿಕೋತ್ಸವನ ಈ ವರ್ಷ ತುಂಬ ವಿಶೇಷವಾಗಿ ಅಲಂಕಾರ ಸಮೇತ ಮಾಡಿದ್ದೀವಿ. ಸಾವಿರಾರು ಜನ ಬಂದು ಊಟ ಮಾಡಿಕೊಂಡು, ಹಲವಾರು ಜನ ಭಕ್ತಾದಿಗಳು ಬಂದು ಕಷ್ಟ ಕಾರ್ಪಣ್ಯಗಳನ್ನ ಕೇಳ್ಕೊಂಡು ಹೋಗುವಂಥ ಜಾಗದಲ್ಲಿ ಇವತ್ತು ವಿಶೇಷವಾಗಿ ಪೂಜೆ ನಡೆದಿದೆ. ಎಲ್ಲರೂ ಬಂದಿದ್ದಾರೆ, ಅದೇ ಸಂತೋಷ ಆಗಿದೆ. ಆ ಸಂತೋಷನ ವ್ಯಕ್ತಪಡಿಸ್ಕೊಳ್ಳೋದಕ್ಕೋಸ್ಕರ ದೇವರು ದರ್ಶನ ಮಾಡಿದ್ದಾರೆ. ಜನ ಎಲ್ಲರೂ ಬಂದು ಮಾತಾಡ್ತಿದ್ದಾರೆ. ಹಾಗಾಗಿ ಈ ವರ್ಷ ತುಂಬಾ ವಿಶೇಷವಾಗಿ ಹೊಸದಾಗಿ ನೂತನವಾಗಿ ರಥ ಮಾಡಿಸಿದ್ದೀನಿ. ಆ ಹೊಸ ರಥದಲ್ಲಿ ಇವತ್ತು ಸ್ವಾಮಿ ಮೆರವಣಿಗೆ ಸಾಲಿಗ್ರಾಮದೊಳಗಡೆ ರಾಜಬೀದಿಯಲ್ಲಿ ಆಗುತ್ತೆ. ಇದನ್ನಿಷ್ಟೇ ಹೇಳಕ್ ಇಷ್ಟಪಡ್ತೀನಿ. ಇಪ್ಪತ್ಮೂರನೇ ತಾರೀಕು ನಿನ್ನೆ ಶುಕ್ರವಾರ ಹೋಮ ಅಭಿಷೇಕ ಎಲ್ಲ ಆಯಿತು. ಇವತ್ತು ಸ್ವಾಮಿ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಎಲ್ಲ ಬಂದು ಹೋಗುವ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇವತ್ತು ಈಗೊಂದು ನಾಲ್ಕೂವರೆ ಐದು ಗಂಟೆಗೆ ಪ್ರಾರಂಭ ಆಗೋ ಉತ್ಸವ ನಾಳೆ ನಾಲ್ಕರಿಂದ ಐದು ಗಂಟೆ ಆಗಿದೆ. ಭಾನುವಾರ ಸಂಜೆ ನಾಲ್ಕರಿಂದ ಐದು ಗಂಟೆ ತನಕ ಮೆರವಣಿಗೆ ಇರುತ್ತೆ. ಸ ಕೊನೆಗೆ ಸತ್ಯದಲ್ಲಿ ಅಂಜ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಹೋಗಿ ಕೊನೆ ಮಹಾಮಂಗಳಾರತಿ ಮಾಡಿ ಸ್ವಾಮಿನ ಮತ್ತೆ ಅವರ ಸ್ಥಳಕ್ಕೆ ತಂದು ಬಿಟ್ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಸಾಲಿಗ್ರಾಮ ಬೋರೆ ಬಸವೇಶ್ವರ ಬ್ಲಾಕ್ ಸುಮಾರು ಐವತ್ತೇಳು ವರ್ಷದಿಂದ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಲಕ್ಷ್ಮೀ ಶನೇಶ್ವರ ಸ್ವಾಮಿ ನಾಮಕರಣ ಆಗಿರ್ತಾರೆ. ಹಾಗೆ ಇವರು ಈ ಶೇಖರಾಚಾರ್ಯರಾದಂಥ ಪೂಜ್ಯ ದಿವಂಗತ ಶೇಖರಾಚಾರ್ಯರವರ ಒಂದು ಅವರ ಕೈಹಸ್ತದ ಮೇರೆಗೆ ಸುಮಾರು ಐವತ್ತನೇ ವರ್ಷದಿಂದ ನಡ್ಕೊಬಂದು ಏಳು ವರ್ಷದಿಂದ ಅವರ ಮಗನಾದಂಥ ಮಣಿರಾಜನ್ನವರು ನಡ್ಸ್ಕೊಂಡು ಬರ್ತಾ ಇರ್ತಾರೆ. ತುಂಬ ಅದ್ಭುತವಾದಂಥ ಪ್ಲೇಸು ಮತ್ತು ಕ್ಷೇತ್ರ ಶ್ರೀ ಶನೇಶ್ವರ ಲಕ್ಷ್ಮೀ ಶನೇಶ್ವರ ಕ್ಷೇತ್ರ ಅಂತೂ ನಾಮಕರಣ ಕೂಡ ನಾವು ಹಮ್ಮಿಕೊಂಡು ಮುಂದುವರ್ಸ್ಕೊಂಡು ಬರ್ತಾ ಇದ್ವಿ. ಸುಮಾರು ಮೂರಿಂದ ನಾಲ್ಕು ಸಾವಿರ ಜನ ಸೇರಿ ಒಂದು ಶ್ರಾವಣ ಮಾಸದ ಮೂರನೇ ವಾರದ ಶುಕ್ಲ ಪಕ್ಷದ ಶ್ರಾವಣ ಶನಿವಾರದಂದು ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ನಾವು ನಡೆಸ್ತಾ ಇದ್ದೀವಿ. ಜೊತೆಯಲ್ಲಿ ಶನಿವಾರ ಬೆಳಿಗ್ಗೆ ಅದ್ಭುತವಾದ ಜನ ಸೇರಿ ಪೂಜಾ ಕಾರ್ಯಕ್ರಮಗಳಲ್ಲೆಲ್ಲ ಸೇರ್ಪಡೆಯಾಗಿ ಸುಮಾರು ನಾ ಸಾಯಂಕಾಲ ಆರು ಗಂಟೆವರೆಗೂ ಕೂಡ ಅನ್ನದಾನ ನಡೀತದೆ. ನಂತರ ಐದೂವರೆ ಆರು ವರ್ಷ ಆರು ಗಂಟೆಗಳ ನಂತರ ಸ್ವಾಮಿ ಮೆರವಣಿಗೆ ಹೊರಡ್ತಾರೆ. ರಾಜಬೀದಿಗಳಲ್ಲಿ ಸಾಲಿಗ್ರಾಮದ ರಾಜಬೀದಿಗಳಲ್ಲಿ ಮುಗಿಸಿ ಸತ್ಯತ್ಕಲ್ ಹನುಮಂತರಾಯ ಎಂಬ ದೇವಸ್ಥಾನದಲ್ಲಿ ಮುಗಿಸಿಕೊಂಡು ನಂತರ ಗರ್ಭಾಂಗಣಕ್ಕೆ ನಾವು ನೇರವಾಗಿ ಗರ್ಭಗುಡಿ ಗರ್ಭಗುಡಿಗೆ ಸ್ವಾಮಿಯನ್ನು ನಾವು ಪಂಚಲೋಹದ ಮೂರ್ತಿಯನ್ನು ಸೇರ್ಪಡೆಯಾಗಿ ಜನ ಸಂಪರ್ಕದ ಮೂಲಕ ಮತ್ತು ಭಕ್ತಾದಿಗಳ ಮೂಲಕ ಈ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ಎಲ್ಲ ಭಕ್ತಾದಿಗಳು ಕೂಡ ಈ ಒಂದು ಸೇವೆಗೆ ಒಂದು ಸೇರ್ಪಡೆಯಾಗಿ ಎಲ್ಲರೂ ಒಂದು ಅನುಕಂಪದಿಂದ ಅವ್ರಿಗೆ ಒಂದು ಸ್ಪರ್ಧಾ ಸ್ಪರ್ಧಾ ಮನೋಭಾವನೆಯಿಂದ ಭಕ್ತಾದಿಗಳು ಅನುಸರಿಸ್ಕೊಂಡು ಇದೊಂದು ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ, ನಮಸ್ಕಾರ. ಜೈ ಕರ್ನಾಟಕ.